ಅದೇ ಇದು ಹಂಗೆ ಉಂಡಿಗೆ ಹಾಕ್ಬಿಡಿ.
ನೀವೇ ನಿಮ್ ಕೈಯಾರೆ ಹಾಕ್ಬಿಡಿ ಅಳಿ ಅಂದ್ರೆ.
ಯಾವ್ದಾದ್ರೂ ಒಳ್ಳೆ ಕಾರ್ಯಕ್ಕೆ ಹೋಗ್ಬೇಕಾದ್ರೆ ಈ ತರ ಪೂಜೆ ಮಾಡಿ ಉಂಡಿಗೆ ಕಾಸು ಹಾಕಿದ್ರೆ ಎಲ್ಲ ಒಳ್ಳೇದಾಯ್ತದಂತೆ.
ಅಂದ್ರೆ ನೀವು ಲಂಚ ಕೇಳ್ತಾ ಇದ್ದೀರಾ?
ನೀನ್ ಏನಾದ್ರೂ ಅನ್ಕಳಮ್ಮಿ, ನೀನ್ ಕೊಟ್ರೆ ಸಾಕು.
ಅಂತದ್ ಏನ್ ಕೊಡ್ಲಿ? ನಿಮ್ಗೆ ಜೀವನ ಪೂರ್ತಿ ಗೆಪ್ತಿನಲ್ಲಿರೋದ್ ಬೇಕಲ್ವೇ? ಒಂದ್ ನಿಮಿಷ ಇರಿ, ಕುಂತ್ಕೊಳ್ಳಿ. ಬುಕ್ ಓಪನ್ ಮಾಡಿ, ಅರ್ಥ ಆಯ್ತದೆ.
ಇತ್ತಕ್ಕೆ ನಾನೇನಮ್ಮಿ ಮಾಡ್ಲಿ?
ಅದನ್ನ ಓಪನ್ ಮಾಡಿ ನಿಮ್ಗೆ ಗೊತ್ತಾಯ್ತದೆ.
ಅಮ್ಮಿ, ಇದೇನಕ್ಕೆ ಅಂತ ಗೊತ್ತಾಗ್ಲಿಲ್ಲ.
ಏ ಗೌಡ್ರೆ, ನಾನು 8ನೇ ಕ್ಲಾಸಲ್ಲಿ ಇರ್ಬೇಕಾದ್ರೆ ಸಿಕ್ಕಿತ್ತು. ಇದನ್ನ ಅವತ್ತಿಂದ ಜೋಪಾನ ಮಾಡಿ ಮರಿಯಾಗ್ಸಿವ್ನಿ.
ಮರಿನೇ ಮರಿ ಆಗ್ತದೆ ಹಂಗಾರೆ ಇದ್ರ ಮರಿಯಲ್ಲಿ? ಅಮ್ಮಿ, ಇದನ್ನೆಲ್ಲ ತಕ್ಕ ನಾನೇನಮ್ಮಿ ಮಾಡ್ಲಿ?
ಹಂಗಾರೆ ಇದ್ ನಿಮ್ಗೆ ಇಷ್ಟ ಆಗ್ಲಿಲ್ವೇ?
ಇಲ್ಲ.
ಹಂಗಾರೆ ಬೇರೆ ಏನ್ ಕೊಡ್ಲಿ?
ಸರಿಯಾಗಿ ಯೋಚನೆ ಮಾಡಮ್ಮಿ. ನೀನ್ ಕೊಡೋದು ಸಿಹಿಯಾಗಿದ್ದು ಅದು ನನ್ನ ಹೃದಯಕ್ಕೆ ಮುಟ್ಬೇಕು, ಅಂಥದ್ದು ಕೊಡ್ಬೇಕು.
ಹಾ, ನನಗ್ ಈಗ ಗೊತ್ತಾಯ್ತು.
ಇಲ್ಲಿಗೆ ಮುತ್ತು ತಾನೇ ಬೇಕು.
ಹ್ಞೂ ಕಣಮಿ. ಕೊಡಮಿ. ಕೊಡಮಿ ಕೊಡಮಿ.
ಗೌಡ್ರೆ,
ಅದೇನೋ ನೀನ್ ಕೊಡ್ತೀನಿ ಅಂತಂದೆ ಅಲ್ವಾ, ಅದನ್ನೇ ಕೊಡಮಿ ಕೊಡಮಿ ಅಂದೆ. ಹಟೆಯ.
ನಿಮಗ್ ಬೇಕಾಗಿರೋ ತಾನೇ ಅದು?
ಗೊತ್ತಾಗೋಯ್ತೆ.
ಗೊತ್ತಾಯ್ತು. ಒಂದ್ ನಿಮಿಷ ಇರಿ, ಬಂದೆ.
ಬೇಗ ಬೇಗ.
ತಕೊಳ್ಳಿ, ಇದೇ ತಾನೇ ನಿಮಗ್ ಬೇಕಾಗಿರೋದು?
ಇದ.
ಅಯ್ಯ ತಕೊಳ್ಳಿ ಗೌಡ್ರೆ. ನೀವ್ ಹೇಳ್ದಂಗೆ ಸಾನೆ ಸಿಹಿ ಆಗದೆ, ತಿಂದ್ರೆ ಹೃದಯಕ್ಕೂ ಮುಟ್ತದೆ.
ಕರ್ಮ ಕರ್ಮ, ನಿಂತವ್ ಬಂದು ಬಂದು ಈ ಮಾತನ್ನೆಲ್ಲ ಹೇಳದ್ನಲ್ಲ. ತಕ, ತಿಂದು ಹೃದಯಕ್ಕೆ ಮುಟ್ಟಿಸ್ಕ.
ಇದ್ಯಾಕ್ ಗೌಡ್ರೆ ಹಿಂಗ್ ಕೋಪ ಮಾಡ್ಕೊಂಡಿರಾ?
ಅವ್ವ ತಾಯಿ,
ಎರಡು ಒಂದೇ.
ಕ್ವಾಟ್ಲೆ ಪ್ರಭಾವ. ನನ್ಗೆ ನೀನ್ ಕೊಡೋದು ಬೇಡ, ನಾನ್ ನಿನ್ನ ಹತ್ರ ಇಸ್ಕೊಳ್ಳೋದು ಬೇಡ. ಅದೇನೋ ದಿನಾಗ್ಲೂ ಹೇಳ್ತೀಯಲ್ಲ, ಬರ್ತದೆ ಬರ್ತದೆ ನಿದ್ದೆ ಬರ್ತದೆ ಅಂತ, ಆತರ ಹೇಳ್ಬಿಟ್ಟು ಬಂದ್ ಮಲ್ಕ್.
ನೀವ್ ನಿದ್ದೆ ಅಂದ್ಕೂಡ್ಲೆ ನಂಗ್ ನಿದ್ದೆ ಬರ್ತದೆ, ನೀವ್ ಮನ್ಕಳಿ.
ಇದೊಂದ್ ಸಣ್ಣದಾಗ್ ಹೇಳದ್ ಕಲ್ತಿದ್ಯಾ?
ನಮ್ಮ ಅಪ್ಪನ ಅಳಿಮಯ್ಯ ಎಲ್ಲಿಗೆ ಅಂತ ಹೇಳೇ ಇಲ್ಲ.
ಇದೊಂದ್ ಸಣ್ಣದಾಗ್ ಹೇಳದ್ ಕಲ್ತಿದ್ಯಾ? ಏ ಬಂದ್ ಮಲ್ಕೊಳಮ್ಮೆ ಸಾಕು.
ಮನಿಕತೀನಿ.
ಹೇಳಿದ್ರೆ ಇವ್ರ ಗಂಟೆನಾದ್ರೂ ಹೋಯ್ತದೆ. ಹೋಗ್ಲಿ ಬಿಡು, ಒತ್ತಾರೆ ಕರ್ಕೊಂಡ್ ಹೋಯ್ತಾರೆ ತಾನೆ, ಅವಾಗ ಗೊತ್ತಾಯ್ತದೆ.
ಅಲ್ಲ, ಇವಳು ತಿಳಿದು ತಿಳಿದು ನನ್ನ ಆಟ ಆಡಿಸ್ತಾವಳೋ ಇಲ್ಲ ತಿಳಿದಾನೆ ಹಿಂಗ್ ಆಟ ಆಡಿಸ್ತಾವಳೋ ಗೊತ್ತಾಯ್ತಿಲ್ವಲ್ಲಪ್ಪ ಶಿವನೇ. ಹಿಂಗೆ ಆದ್ರೆ ನಾನು ಸಂಸಾರ ಶುರು ಮಾಡೋದು ಯಾವಾಗ, ಮಕ್ಕಳು ಮಾಡ್ಕೊಳ್ಳೋದು ಯಾವಾಗ, ನನ್ನ ವಂಶ ಬೆಳೆಯೋದು ಯಾವಾಗ?
ಅಮ್ಮೋರೆ, ನನ್ನೇ ಕರ್ಸ್ಕೊಂಡಿದ್ದೀರಿ?
ನೀನೇ ಅಲ್ವೇ ಅವಳಿಗೆ ಫೋನ್ ಕೊಟ್ಟು ಪೊಲೀಸ್ನವ್ರಿಗೆ ಫೋನ್ ಮಾಡು ಅಂತ ಮಹಾನುಭಾವ?
ಅಯ್ಯೋ, ಆ ಮಹಾನ್ ಭಾವ ಅಂತ ಯಾಕೆ ಹೇಳಿರಿ ಅಮ್ಮೋರೆ? ಆ ದುರಾದೃಷ್ಟವಂತ ಹೇಳಿ.
ಪರ್ವಾಗಿಲ್ವೇ, ಮಾತು ಸಂದಾಗೆ ಆಡ್ತೀಯ.
ನಮ್ಮಂತರ್ ಬಂಡವಾಳ ಅದೇ ಅಲ್ವೇ?
ಅದು ದಿಟ್ಟನಯ್ಯ ಬಿಡು. ಈಗ ನೀನ್ ವಿಷಯಕ್ಕೆ ಬಂದಂಗೆ ಫೋನ್ ಮಾಡ್ದವಳು ಯಾರು ಅಂತ ನನ್ ತವ್ಯೋಳು.
ಅಯ್ಯೋ, ಅವಳು ಯಾರು ಅಂತ ಗೊತ್ತಾಗ್ಬಿಟ್ಟಿದ್ರೆ ಈಟೊತ್ತಿಗೆ ಗೌಡ್ರು ತವನೇ ಹೇಳ್ಬಿಡುವೆ. ವಾತಾರ ಇದ್ರೆ ಅವಳು ಹುಡ್ಕದೆ ಕ್ಯಾಮ್ ಆಗ್ಬಿಟ್ಟಿದೆ ನಂಗೆ. ಸಿಕ್ಬಿಟ್ರೆ ನಿಮ್ಗೆ ತಿಳಿಸ್ಬಿಡ್ತೀನಿ ಅಮ್ಮೋರೆ.
ಅಪಿ, ಈ ಮಾತ ನಾನ್ ನಂಬೇಕೆ?
ನೀವು ನಂಬುದ್ರು ಬಿಟ್ರು ಇದೇ ಸತ್ಯ ಅಮ್ಮವ್ರೆ.
ನೀನು ಸುಳ್ಳು ಹೇಳ್ತಾ ಇದ್ದಿ. ನೀನು ಸುಳ್ಳು ಹೇಳಿದ್ರೆ ಪರಿಣಾಮ ಏನಾಯ್ತದೆ ಅಂತ ಗೊತ್ತಿದ್ರು ಈಟಲ್ಲ ಆಟ ಆಡ್ತಿದ್ಯಾ?
ಅಮ್ಮವ್ರೆ, ನೀವು ಭಯ ಪಡಿಸ್ಬಿಟ್ರಿ ಅಂತ ಎದ್ರಕೊಂಡು ಸಿಗದೆ ಇರೋಳ್ನ ಎಲ್ಲಿಂದ ತೋರಿಸ್ಲಿ ನಿಮ್ಗೆ? ಇಂಥ ಬೆದರಿಕೆಗೆಲ್ಲ ಹೆದ್ರೋ ಮಗನೆಲ್ಲ ನಾನು. ಸುಮ್ಕೆ ನನ್ನ ಹೆದರ್ಸಕ್ ನೋಡ್ಬೇಡಿ ಅಮ್ಮವ್ರೆ. ನೀವು ಇದೇ ವಿಷಯ ಮಾತಾಡಕ್ ಕರ್ದಿದ್ರೆ ನನ್ನ ಉತ್ತರ ಇದೆ. ಬರ್ಲಾ ಅಮ್ಮವ್ರೆ? ಚಿಕ್ಕಮ್ಮವ್ರೆ ಬರ್ತೀನಿ. ಗೌಡ್ರೆ ಬರ್ಲೆ. ಅಣ್ಣ ಒಸಿ ನನ್ ಮಾತು ಕೇಳು. ನಿನ್ ಜಾಗದಲ್ಲಿ ದುಡ್ಡು ಕೊಡಂದ್ರೆ ನಾ ಎಲ್ಲಿಂದ ಕೊಡ್ಲಿ? ಹಲೋ ಅಣ್ಣ, ಅಣ್ಣ.
<laughs>
ಏ, ದಿಢೀರಂತ ದುಡ್ಡು ಕೇಳಿದ್ರೆ ಹೆಂಗ ಕೊಡ್ಲಿ? ನಾನು ಕೊಡಲ್ಲ ಕಣೆ, ನನ್ನ ಹತ್ರ ದುಡ್ಡಿಲ್ಲ. ಹಲೋ, ನನ್ನ ಮತ್
ಯಾಕ್ ಲೋಕಿ, ಎಲ್ಲ ಸಾಲ್ಗಾರರು ಒಟ್ಟಿಗೆ ಫೋನ್ ಮಾಡಿ ಈಗ್ಲೇ ದುಡ್ಡು ಮಡ್ಗು ಅಂತವ್ರಾ?
ಅಮ್ಮವ್ರೆ, ಈ ವಿಷಯ ನಿಮ್ಗೆ?
ಅವ್ರ ಇನ್ಮ್ಯಾಕ್ ನಿನ್ನ ನೆಮ್ಮದಿಯಾಗಿ ಮನೆ ಕಳಕ್ಕೂ ಬಿಡಕ್ಕಿಲ್ಲ, ಊಟ ಮಾಡಕ್ಕೂ ಬಿಡಕ್ಕಿಲ್ಲ. ನೀನೇ ನೋಡ್ತಾ ಇರು. ಮುನಿಸ್ವಾಮಿ ಕಂಡ್ಲಾ, ರಿಸೀವ್ ಮಾಡಿ ಮಾತಾಡೋ.
ವಾ ಮಾವಯ್ಯ, ನಾವು ರೆಡಿ ಆಗ್ಬಿಟ್ಟಿದೀವಿ, ನೀವು ರೆಡಿ ಆಗ್ಬಿಟ್ರೆ ಹಂಗೆ ಹೊಂಟ್ಬಿಡ್ಬೋದು.
ಅಯ್ಯೋ, ಬೆಳಿಗ್ಗೆ 7 ಗಂಟೆ ಕಾಫಿ ಕುಡ್ಕೊಂಡು ರೆಡಿ ಆಗಿದ್ದೆ, ಆಗ್ಲೂ ಕರ್ಕೊಂಡು ಹೋಗ್ಲಿಲ್ಲ. 10 ಗಂಟೆಗೆ ತಿಂಡಿ ತಿನ್ಕೊಂಡು ರೆಡಿ ಆಗಿದ್ದೆ, ಆಗ್ಲೂ ಕರ್ಕೊಂಡು ಹೋಗ್ಲಿಲ್ಲ. ಈಗ 4 ಗಂಟೆ ಆಯ್ತಾದೆ. ಆದ್ರೂ ಬಿಡಿ, ಎಷ್ಟೊತ್ತು ನಾನು ರೆಡಿ ಆಗೋದಕ್ಕೆ? ಸರೋ ತತ್ತರವ ನನ್ ಶರ್ಟ.
ಸರಿಯಪ್ಪ.
ಅಲ್ಲ, ಈಗ್ಲಾದ್ರೂ ಹೇಳಿ ನಾವ್ ಎಲ್ಲಿಗೆ ಹೋಯ್ತಾ ಇದೀವಿ ಅಂತ.
ಏ ಇನ್ನು ಹಸಿವತ್ತು ನಿಮ್ಗೆ ಗೊತ್ತಾಯ್ತ, ತಡೀರಿ. ಅತ್ತಮ್ಮ, ರೆಡಿ ಆಗಿದ್ರೆ ಪೂಜೆ ಮಾಡ್ಬಿಡಿ. ಅತ್ತೆ, ಇದು ಹಂಗೆ ಉಂಡಿಗೆ ಹಾಕ್ಬಿಡಿ.
ನೀವೇ ನಿಮ್ ಕೈಯಾರೆ ಹಾಕ್ಬಿಡಿ ಅಳಿಯಂದ್ರೆ.
ಯಾವ್ದಾದ್ರೂ ಒಳ್ಳೆ ಕಾರ್ಯಕ್ಕೆ ಹೋಗ್ಬೇಕಾದ್ರೆ ಈ ತರ ಪೂಜೆ ಮಾಡಿ ಉಂಡಿಗೆ ಕಾಸು ಹಾಕಿದ್ರೆ ಎಲ್ಲ ಒಳ್ಳೇದಾಯ್ತದಂತೆ.
ಏ ಮಾವಯ್ಯ, ನಾವು ಅದಕ್ಕೆ ಕಣಂತ ಹೋಗ್ತಾ ಇರೋದು, ಬನ್ನಿ.
ಆದ್ರೂ ಒಳ್ಳೆ ಅಂದ್ರೆ
ಅಪ್ಪ, ಅವ್ರು ಹೇಳಕ್ಕಿಲ್ಲ ಬಿಡು, ಇವಾಗ ಹೋಯ್ತಾ ಇದೀವಿ ತಾನೆ, ನಾವೇ ನೋಡ್ತೀವಿ, ಬನ್ನಿ ಹೋಗೋಣ.
ಬನ್ನಿ ಹೋಗೋಣ.
ನೀನ್ ಸಾಲ ತೀರ್ಸಗಂಟ ಅವ್ರು ನಿನ್ನ ಬಿಡಕ್ಕಿಲ್ಲ. ನಾನು ಮನಸ್ ಮಾಡಿದ್ರೆ ಚಿಟ್ಕಿ ಒಡೆಯೋ ಅಷ್ಟೊತ್ತಿಗೆ ಎಲ್ರ ಕಾಟನು ತಪ್ಪಿಸ್ತೀನಿ. ನೀನ್ ನನ್ ಮಾತ್ ಮೀರ್ ಒಯ್ತೀನಿ ಅಂದ್ರೆ ಇವ್ರ ಕಾಟ ಎಲ್ಲ ಡಬಲ್ ಆಯ್ತದೆ. ಓ
ಅಮ್ಮವ್ರೆ, ನೀವು ಇವ್ರ ಕಾಟ ತಪ್ಪಿಸ್ತೀನಿ ಅಂದ್ರೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ.
ನೀನ್ ಮಾಡ್ಬೇಕಾಗಿರೋದ್ ಈಟೆಯ, ಸತ್ಯ ಹೇಳ್ಬೇಕು. ಇನ್ನು ಏನಪ್ಪಿ ಯೋಚನೆ ಮಾಡ್ತಿದ್ಯಾ? ನಿನ್ಗ ಅವ್ರ ಕಾಟ ತಪ್ಪಬೇಕು ಅಂದ್ರೆ ನಿಂಗಿರೋದು ಇದು ಒಂದೇಯ ದಾರಿ.
ಲೇ, ಇವ್ ನಿಂಗ್ ಕೇಳಿದ್ರೆ ಬಾಯ್ ಬಿಡಕ್ಕಿಲ್ಲ. ಸತ್ಯ ಬೊಗಳ ಬೊಗಳ್ತಾ ಇಲ್ಲ, ಸತ್ಯ ಹೇಳ್ತಾ ಇಲ್ಲ. ಏಯ್, ಬಾಯ್ ಬಿಡೋ, ಬಾಯ್ ಬಿಡ್ತೀಯ ಇಲ್ಲ?
ಸುಭಾಸ, ಏನಪ್ಪ ಇದೆಲ್ಲವ? ಬಿಡು ನೀನು, ಬಿಡು. ಒಂದ್ ಸತ್ಯ ಹೇಳ್ತಾನೆ ಸುಮ್ಕಿರು. ನೀನ್ ಹೇಳವ.